Hi, welcome to Shrimani YouTube channel. ಯಾರೆಲ್ಲ ನನ್ನ ಚಾನಲ್ ನೋಡಲಿಲ್ಲ ಆದಷ್ಟು ನೋಡಿ. ಇವತ್ತು ನಾವು ಎಲ್ಲಿದ್ದೇವೆ ಅಂದರೆ ಪಡುಬಿದ್ರೆಯ ಬೀಚಲ್ಲಿ ಇದ್ದೇವೆ. ಎಂತ blue flag beach ಅಂತೇಳಿ ಫಸ್ಟ್ ಟೈಮ್ ಬಂದದ್ದು. ಇದು ಎಂತ ಗೊತ್ತುಂಟ, ಇದು ತಿಮಿಂಗಿಲ ಮೀನಿನ ಎಲುಬು ಅಂತೆ. ಇದು ಇಲ್ಲಿ ಬರ್ತಿದ್ದಾರೆ ಎಂತ ಪಲಿವಳಿಕೆ ಅಂತ ಒಂದು ಬರ್ತಿದ್ದಾರೆ. ನಾವೀಗ ಇಲ್ಲಿ ಎಲ್ಲ ತುಂಬ ಅಂದರೆ ಆಚೆ ಈಚೆ ಆಚೆ ಸಹ ಇದು ಕಡಲು, ಈ ಸೈಡು ನದಿ, ಅದರ ಮಿಡ್ಲಲ್ಲಿ ಪಾರ್ಕ್ ಉಂಟು. ಒಳ್ಳೆಯದುಂಟು ಪ್ಲೇಸ್, ತುಂಬ ಇಷ್ಟ ಆಯಿತು ಈ ಪ್ಲೇಸ್ ಎಲ್ಲ. ನೋಡಿ, ನಾನು ಅಂದರೆ ನಾನು ಹಸ್ಬೆಂಡ್ ಮತ್ತು ಅತ್ತಿಗೆ ಮಗ ಅವನು ಹಿಂದೆ ಇದ್ದಾನೆ, ಬರ್ತಾ ಇದ್ದಾನೆ. ಹಾಗೆ ನಾವು ಇಲ್ಲಿ ಒಂದು ಬರಲಿಕ್ಕಿತ್ತು ಫಂಕ್ಷನಿಗೆ. ಹಾಗೆ ನಾವು ಇಲ್ಲಿ ಒಮ್ಮೆ ಇಲ್ಲದ್ರೆ ಅದಕ್ಕೆಂತಲೇ ಬರಬೇಕಾಗ್ತದೆ, ರಜೆ ಎಲ್ಲ ಮಾ ಇರು ಇರುವುದಿಲ್ಲಲ್ಲ. ಹಾಗೆ ಈಗ ಒಂದು ನಾವೊಂದು ಮೂ ನಾಲ್ಕು ಜನ ಬಂದಿದ್ದೇವೆ, ಮಕ್ಕಳು ಬರಲಿಲ್ಲ, ನಾವೇ ಬಂದದ್ದು. ಈಗ ನೋಡಿದರೆ ಗೊತ್ತಾಗ್ ಶುರು ಮಾಡ್ತಾನೆ ನಮ್ಮನ್ನು ಬಿಟ್ಟು ಯಾಕೆ ಹೋದು ಅಂತೇಳಿ. ನೋಡಿ, ಜಸ್ಟ್ ನೋಡಿ ಒಳ್ಳೆಯದುಂಟು ಪ್ಲೇಸ್. ಅಂದರೆ ಸ್ವಲ್ಪ ಈಗ ಬಿಸಿಲುಂಟು, ನಾವು ಸ್ವಲ್ಪ ಬಂದದ್ದು ಬೇಗ ಆಯಿತು. ಸ್ವಲ್ಪ ತಡವಾಗಿ ಬರ್ತಿದ್ರೆ ಇನ್ನೂ ಖುಷಿ ಆಗ್ತಿತ್ತು, ಬಟ್ ನಾವು ಬಂದ ಸ್ವಲ್ಪ ಬೇಗ ಆಯಿತು. ನೋಡಿ, ಎಲ್ಲ ತೋರಿಸ್ತಾ ಇದ್ದೇನೆ ಬೀಚಲ್ಲಿ ಎಲ್ಲ ಹೇಗೆ ಉಂಟು ಅಂತೇಳಿ. ಬೇರೆ ಬೇರೆ ವೆರೈಟಿ ವೆರೈಟಿದೆಲ್ಲ ಗಿಡ ಮರಗಳೆಲ್ಲ ಉಂಟು ಇಲ್ಲಿ. ನೋಡಿ, ಇದು ಬೀಚ್, ಈ ಸೈಡ್ ನದಿ ಉಂಟು. ನೋಡಿ, ಇದು ಬೀಚ್. ಇದರ ಮಿಡ್ಲಲ್ಲಿ ನಾವು ಹೋಗ್ಲಿಕ್ಕೆ ಆಗ್ತದೆ. ಅಲ್ಲಿ ಸೈಡಲ್ಲಿ ಪಾರ್ಕಿನಾಗೆಲ್ಲ ಕೂತ್ಕೊಳ್ಳಿಕ್ಕೆ ಎಲ್ಲ ಉಂಟು, ಪ್ಲೇಸ್ ಎಲ್ಲ ಉಂಟು. ನಾವೀಗ ಅಲ್ಲಿಗೆ ಹೋಗ್ತೇವೆ, ತೋರಿಸ್ತೇನೆ ನಾನು ಈಗ ಎಲ್ಲಿ ಹೋಗ್ತೇವೆ ಅಂತೇಳಿ. ಅಲ್ಲೆಲ್ಲ ಬೋರ್ಡೆಲ್ಲ ಹಾಕಿದ್ದಾರೆ ಬರೆದು. ನೋಡಿ, ಶುದ್ಧ ನೀರಿನ ವ್ಯವಸ್ಥೆ ಕೂಡ ಉಂಟು. ಆಚೆ ಉಪ್ಪು ನೀರಿದ್ದರೆ ಇಲ್ಲಿ ಕುಡಿಲಿಕ್ಕೆ ಬೇಕಾದರೆ ಶುದ್ಧ ನೀರಿನ ವ್ಯವಸ್ಥೆ ಮಾಡಿ ಇಟ್ಟಿದ್ದಾರೆ. ನಾನು ಹೋಗಿ ಕುಡಿದು ಬಂದೆ, ಸ್ವಲ್ಪ ಬಾಯಾರಿಕೆ ಆಯಿತು. ಹಾಗೆ ನೋಡಿ, ಬೋಟ್ ಎಲ್ಲ ಉಂಟು, ಕೆಲವೆಲ್ಲ ಬೋಟ್ ರೈಡ್ ಮಾಡ್ತಾ ಇದ್ದಾರೆ ಆಚೆ. ಅದು ಬೋಟ್ ರೈಡ್ ಇದರಲ್ಲಿ ಕೂಡ ಉಂಟು, ಯಾವುದರಲ್ಲಿ ಕಡಲಲ್ಲಿ ಕೂಡ ಉಂಟು, ಆಚೆ ನದಿಯಲ್ಲಿ ಕೂಡ ಉಂಟು. ನಾನು ಏನು ಹೋಗಲಿಲ್ಲ ಕೂರಲಿಕ್ಕೆ, ಅದಂದರೆ ನಾವೇ ತುಳಿಬೇಕು ಅದನ್ನು. ಹಾಗೆ ನೋಡಿ, ಯಾರು ಇಲ್ಲ ಇವತ್ತು ಸ್ವಲ್ಪ ಬಿಸಿಲುಂಟಲ್ಲ, ಈಗ ಯಾರು ಬರಲಿಕ್ಕಿಲ್ಲ. ಸ್ವಲ್ಪ ಲೇಟ್ ಆದರೆ ತುಂಬ ಜನ ಬರ್ಬೋದು. ಸ್ವಲ್ಪ ಬಿಸಿಲಿಗೆ ಹೋದದ್ದು, ನಮಗೆ ಬರಬೇಕಲ್ಲ ಮತ್ತೆ, ತುಂಬ ದೂರ ಉಂಟು ಅಂತೇಳಿ. ನೋಡಿ, ಅವರೆಲ್ಲ ಇದ್ದಾರೆ, ಬೀಚಲ್ಲಿ ಇದ್ದಾರೆ ಒಂದು ಮೂರು ನಾಲ್ಕು ಜನ ನೀರಲ್ಲಿ ಆಟ ಆಡ್ತಾ. ಇದು ರಕ್ಷಿತನ ಊರಂತೆ ಪಡುಬಿದ್ರೆ, ನನಗೆ ಗೊತ್ತಿಲ್ಲ ಆಯಿತು. ನಾನೊಂದು ಮೊನ್ನೆ ಅವಳ ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ, ಪಡುಬಿದ್ರೆ ರಕ್ಷಿತನ ಅಜ್ಜಿ ಮನೆ ಅಂತ. ಇಲ್ಲಿ ಮತ್ತೆಲ್ಲ ನೋಡುವಾಗೆಲ್ಲ ಬ್ಯಾನರ್ ಎಲ್ಲ ಹಾಕಿದ್ದಾರೆ, ಮೂರು ದಿಕ್ಕಲ್ಲಿತ್ತು ಬ್ಯಾನರ್ ಎಲ್ಲ ಹಾಕಿದ್ದು. ಎಲ್ಲರೂ ಓಟು ಮಾಡಿದ್ದೀರಲ್ವ, ನಾನು ಕೂಡ ಮಾಡಿದ್ದೇನೆ. ನೋಡಿ, ನನಗೀಗ ಈ ಉಯ್ಯಾಲೆಯಲ್ಲಿ ಕೂತ್ಕೊಳ್ಳಿಕ್ಕೆ ಉಂಟು. ಮುಂದೆಲ್ಲ ಕೂತ್ಕೊಂಡದಲ್ಲ, ಈಗ ಒಮ್ಮೆ ಕುಳಿತುಕೊಳ್ಬೇಕು ಅದರಲ್ಲಿ ಅಂತ. ನೋಡಿ, ನಾನು ಕೂತ್ಕೊಂಡೆ. ನೋಡಿ, ಸವಿ ನೆನಪಿಗೋಸ್ಕರ. ನಾವು ಮೊದಲೆಲ್ಲ ಈ ಗೇರು ಬೀಜದ ಮರದಲ್ಲಿ ಎಲ್ಲ ಟೈರ್ ಎಲ್ಲ ಕಟ್ಟಿ ಎಲ್ಲ ಕೂತ್ಕೊಳ್ತಿದ್ವಲ್ಲ ಹಾಗೆ. ನೋಡಿ, ಇದು ನದಿ, ಇದರಲ್ಲಿ ಬೋಟ್ ರೈಡ್ ಎಲ್ಲ ಉಂಟು ನೋಡಿ, ಎಲ್ಲ ಮಾಡ್ತಾ ಇದ್ದಾರೆ, ತೋರಿಸ್ತೇನೆ ಆಯ್ತಾ.
ಇದೆ ಎತ್ತಡ್ತಾವೆ ಎತ್ತನಾಗ.
ಮೀನು ಪತ್ತುನ ಇಟ್ಟು ನಾನು ತೋಜಾಯ್ದಲೆ ಒಂದು ಮೀನು ಪತ್ತುನ ವಾವೆ.
ಬರ್ತೇನೆ.
ದಾದನ ತೂವೊಂದುಲ್ಲೆರ್ ಮೂಲು ಮೂಜಿ ಜನ ತೂಕ ದಾದನ್ ತೂಕ. ಓ ಮೀನಿ ಬೂತಾಯಿ ಸುಮಾರುಂಡು ಮೀನು ಮೂಲು ಸೈತಿನ.
ಪಚ್ಚೆ ನಡತ್ತು.
ಬೇರೆ ಮಾತ್ರ.
ದಾಯ್ತಾ ದಾಯ್ತಾ.
ಏತ್ ಪತ್ತೊಂಬಲೆ.
ಆಂಡ್ ಬೀಚ್ ಪೂರ ಸುತ್ತುದಾಂಡ್ ನಾನ ಪಿದಾಡ್ನೆ ಸುಮಾರು ಪೋಯರ್ಲ ಉಂಡು. ಅಬ್ಬೋ ದೇವೆರೆನೆ ಬಚ್ಚುಂಡು ಸುಮಾರು ಲಾಂಗ್ ಡ್ರೈವ್ ಬತ್ತನ ಪೂರ ಸುಮಾರು ಪೊರ್ತು ಇತ್ತುದೊಲಿ ಪಂಡ ಎಂಕ್ ಪೋಡಾಪುಂಡು ಒಂಜಿ ಏಳ್ ಗಂಟೆ ಆಂಡಲ ಇತ್ತೊಡಾಪುಂಡು. ಒಂಜಿ ಮೆಡಿಕಲ್ ಶಾಪ್ ಇತ್ತಿನರ್ತಾತ್ ನಮ್ಮ ಓನ್ ಬಿಸ್ನೆಸ್ ಇತ್ತಿನ ಒಂಚೂರು ಕಷ್ಟ ಅವಲು ಉಂತ್ಯರ. ಒಂಜಿ ಸೆವೆನ್ ಏಳು ಗಂಟೆಗಾಂಡಲ ಅಡೆಗ್ ರೀಚ್ ಆವೊಡಾಪುಂಡು. ತೂಲೆ ಬೀಚ್ ಪೂರ ತೂಲೆ ಏರ್ ಪೂರ ಬೈಜರ್ ಇಡೆಗ್ ಬಲೆ ಯಾನೆ ಫಸ್ಟ್ ಟೈಮ್ ಬತ್ತಿನ ಅಂಚನೆ ನಿಕ್ಲ ಬಲೆ ತೂಲೆ ಮಾತೆರೆಗ್ಲ ಎನ್ನ ವೀಡಿಯೋತ ವೀಡಿಯೋ ಮಲ್ತಿನ ಮುಖಾಂತರ ಮಾತೆರೆಗ್ಲ ಇಡೆ ಒಂಜಿ ಬರ್ಪುನ ಅವಕಾಶ ತಿಕ್ಕುನ ಬಲೆ ತೂಲೆ ತೂಲೆ.
ಪಣಂಬೂರು ಬೀಚ್ ಒರ ಪೋಡಿತ್ತುಂಡು ಆಂಡ ದೂರ ಆಂಡ್. ಅಂಚ ಈ ಬೀಚ್ ಇರ್ತಿತ್ತು ತಿರ್ಗುದು ಇಲ್ಲಗ್ ಪೋಪುಂಡು. ಬಾರಿ ಎಡ್ಡೆ ಪ್ಲೇಸ್ ಮಾತ್ರ. ಲವರ್ಸ್ನಕ್ಲೆ ಪೂರ ಪಣ್ಣ ಪ್ಲೇಸ್ ಉಂದು. ಸೈಡ್ ಪೂರ ಅಂಚಿ ಪೂರ ಉಲಾಯಿ ಪೂರ ಕುಲ್ಯರ ಪೂರ ಉಂಡು. ತೂಲೆ. ನಾನು ಎಂಕ್ಲ ಪಿದಾಡುವ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ತಿಕ್ಕುವೆ. ಮಾತೆರೆಗ್ಲ ಬಾಯ್, ಟೇಕ್ ಕೇರ್. ಅಂಚನೆ ಏರು ಪೂರ ಎನ್ನ ಚಾನಲ್ ತೂತುಜರ ಆಯ್ನಾತ್ ತೂಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಆಯ್ನಾತ್ ಸಪೋರ್ಟ್ ಕೊರ್ಲೆ. Bye, take care.